ನನ್ನ ತಂದೆ ತಾಯಿಗೆ ಅದನ್ನೆಲ್ಲ ನಕ್ನಗದಿಂದ ಎಲ್ಲ ಪ್ರೀತಿಯಿಂದ ಇರೋರು. ಏನೇ ಕರೆದ್ರೆ ಜನರು ಇದು ನೋಡಿ ಬಂದು ನಮಗೆ ಇದರಿಂದ ಮೇಲೆ ಓದೋದಕ್ಕೆಲ್ಲ ನಾನು ಯಾವ ಗೇಮ್ನಲ್ಲೂ ಕೂಡ ಕ್ಯಾಪ್ಟನ್ ನಾನೇ. ಎಲ್ಲದರಲ್ಲಿ ನಾನು ಎಲ್ಲ ಅಧ್ಯಾಪಕರಿಗೂ ಕೂಡ ಭಾಳ ವಿಧೇಯನಾಗಿರ್ತಿದ್ದೆ. ನನ್ನ ಕಂಡ್ರೆ ಎಲ್ಲರೂ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ಅವ್ರು ಆಟ ಆಡ್ತಾ ಇದ್ದರೆ ನಾವು ಬಾಲ್ ಕೊಡ್ತಿದ್ವಿ ಅವರಲ್ಲಿ. ಬಾಲ್ ಬ್ಯಾಡ್ಮಿಂಟನ್ನಲ್ಲಿ, ವಾಲಿಬಾಲ್ನಲ್ಲಿ ಎಲ್ಲ ಕೊಡ್ತಿದ್ದೆ. ಅದರಿಂದ ನಮಗೆ ನಾವು ಓದಿದೆ. ನಾವು ಓದಬೇಕಾದ್ರೆ ತುಂಬ ಕಷ್ಟ ಇತ್ತು. ಆಮೇಲೆ ಕಷ್ಟಪಟ್ಟು ಓದಿದ ತಕ್ಷಣ ಕೆಲಸ ಸಿಕ್ತು. ನಾವು ಕಾಲೇಜಿನಲ್ಲಿ ಓದಬೇಕಾದ್ರೆ ನಾನು ಬ್ಯಾಂಗ್ಳೂರಿನಲ್ಲಿ ಈ ಚರ್ಚಾ ಸ್ಪರ್ಧೆಯಲ್ಲಿ ನಾವು ಮಾಡಿ ವರ್ಷಕ್ಕೊಂದ್ಸರಿ ಚರ್ಚಾ ಸ್ಪರ್ಧೆ ಆಗೋದು ಎಲ್ಲ ಕಡೆ. ನಾವು ಹಾಸ್ಟೆಲಿಂದ ಮತ್ತು ಕಾಲೇಜಿಂದ ಸೆಲೆಕ್ಟ್ ಆಗಿದ್ದೆ ನಾನು ಚರ್ಚಾ ಸ್ಪರ್ಧೆಯಲ್ಲಿ ಮಾತಾಡೋದು. ಅದೊಂದು ತುಂಬ ಇತ್ತು. ಮತ್ತು ಆಟ ಆಡೋದು, ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ನಾವು ಸ್ಟೇಟ್ ಲೆವೆಲಲ್ಲಿ ಆಡಿದ್ವಿ. ನಾವು ಓದ್ತಿದ್ವಿ ಹೈಸ್ಕೂಲಲ್ಲೂ ಕಾಲೇಜ್ನವ್ರ ಮೇಲೆಲ್ಲ ಆಟ ಆಡಿದ್ವಿ ನಾವು. ನಮ್ಮದೇ ಗೇಮ್. ನಮ್ಮಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಆಟ ಆಡ್ತಿದ್ರು, ರುದ್ರಪ್ಪ ಅಂತ. ಅವರು ಇದ್ದರೆ ನಾವೆಲ್ಲರೂ ಕೂಡ ಜಯ. ತುಂಬ ಚೆನ್ನಾಗಿ ಆಟ ಆಡೋದು. ನಾನೇ ಕ್ಯಾಪ್ಟನ್. ಕ್ಯಾಪ್ಟನ್ ಪಾತ್ರ ನಾನೇ. ಎಲ್ಲರೂ ಅವರು ಸಂಭಾಳಿಸೋರು, ನಾವೆಲ್ಲ ಕಲಿತು ಹೋಗ್ತಿದ್ರು. ನಡೀತು. ಕೆಲಸ ಸಿಕ್ತು. ಕೆಲಸ ಏನು, ಮೇಸ್ತ್ರಿ ಕೆಲಸ ಸಿಕ್ತು. ಹೈಸ್ಕೂಲ್ ಮೇಸ್ತ್ರಾಗಿ ಅಪಾಯಿಂಟ್ಮೆಂಟ್ ಆಯಿತು. ಸಿಲ್ವರ್ ಜೂಬ್ಲಿ ಹೈಸ್ಕೂಲ್ ಭದ್ರಾವತಿ, ಅಲ್ಲಿ ಒಂದು 3 ವರ್ಷ ಇದ್ದೆ ಟೆಂಪ್ರರಿ ಆಗಿ. ಅಲ್ಲಿ ಪಾಲಿಟೆಕ್ನಿಕ್ನಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಕೂಡ ಕೆಲಸ ಮಾಡಿದೆ. ಅಲ್ಲಿಂದ ನೆಕ್ಸ್ಟು ನನಗೆ ಇದು BLRC ಸಿಕ್ತು, PWL district ಹಾಕಿದ್ರು ಔರಾದ್. ಅಲ್ಲಿ ಒಂದು 6 ತಿಂಗಳು ಕೆಲಸ ಮಾಡಿದೆ. ರಾಯಚೂರಿನಲ್ಲಿ 2 ವರ್ಷ ಮಾಡಿದೆ. ಕೆಲಸ ಮಾಡಿ ಅಲ್ಲಿಂದ ಈ ಕಡೆ ಬಂದೆ. ಇಲ್ಲಿ ಬೇಸಿಕ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತಿತ್ತು ಇದರಲ್ಲಿ ಬೀರೂರಿನಲ್ಲಿ. ಅಲ್ಲಿ ಒಂದೆರಡು ವರ್ಷ ಟೀಚರ್ ಆಗಿದೆ. ಅಲ್ಲಿ ವಾತಾವರಣ ನನಗೆ ಹಿಡಿಸಲಿಲ್ಲ, ಬಾಯಿ ನಮ್ಮ ಉಪಾಧ್ಯಾಯರ ಇದೆಲ್ಲ. ಮತ್ತು ನಾನು ಇನ್ಸ್ಪೆಕ್ಟ್ರಾಗಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋದೆ. ಅಲ್ಲಿ ಹೋಗಿ ಇನ್ಸ್ಪೆಕ್ಟರ್ ಆದಮೇಲೆ ನಾನು ಎಲ್ಲ ಮೇಷ್ಟ್ರುಗಳಿಗೂ ಚೆನ್ನಾಗಿ ಹೇಳ್ತಿದ್ದೆ, ನಾವು ಬಂದರೆ ಸಂತೋಷ ಪಡಬೇಕು, ನಿಮ್ಮನ್ನು ಬೈಬಾರ್ದು, ನೀವು ನೋಡಿದರೆ ಬೇಜಾರಾಗಬಾರ್ದು, ಆ ಥರ ಇರಬೇಕು, ನೀವು ಚೆನ್ನಾಗಿ ಪಾಠ ಹೇಳಬೇಕು ಅಂತ ಹೇಳ್ತಿದ್ದೆ. ಕೆಲವರೆಲ್ಲ ಸರಿಯಾಗಿ ಪಾಠ ಮಾಡ್ತಿರಲಿಲ್ಲ. ಈ ಪುಸ್ತಕ.
ಕೆಲವರಿಗೆಲ್ಲ ಕೆಲಸ ಕೊಡಿಸಿದ್ವಿ ನಾವು. ಇದನ್ನು ಇದರಲ್ಲಿ ಸ್ಟೇಟ್ ಲೆವೆಲ್ ಇದೆಲ್ಲ ವೇರ್ ಹೌಸಿಂಗ್ ಕಾರ್ಪೊರೇಷನ್ ಅಂತ ಒಂದು ಫುಡ್ ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿದ್ದರು. ಅವರು ಕೂಡ ನಮಗೆ ಪರಿಚಯ. ಅವ್ರು ಹೋದ್ರೆ ನಮಗೆ ಅವರೇ ನಮಸ್ಕಾರ ಮಾಡಿರ್ತಿರೋರು. ನಾನು ತುಂಬ ಜನಕ್ಕೆ ಕೆಲಸ ಮಾಡಿಸ್ಕೊಟ್ಟೆ, ಫ್ರೀ ಸರ್ವಿಸ್ ಎಲ್ಲ. ಎಲ್ಲಿ ಹೋದ್ರು 5 ನಿಮಿಷ ಅಲ್ಲಿ ಹೋದರೆ ಅವರೇ ನಮಗೆ ತಿಂಡಿ ಎಲ್ಲ ತರಿಸ್ಕೊಡೋರು. ಇಲ್ಲ ತಿನ್ನಿರಿ, ನೀವು ತಿಂತಾರೆ, ನೀವು ಭಾಳ ಪ್ರಾಮಾಣಿಕ ವ್ಯಕ್ತಿ, ಹಾಗೆ ಹೀಗೆ ಅಂತ. ಮೊದಲೇ ನಾವು ನೌಕರಿ ಮಾಡಬೇಕಾದ್ರೆ ಮಾಡಿದ್ರು, ಬೇಕಾದಷ್ಟೆಲ್ಲ ತಿಂದರು, ಉಪಕಾರ ಮಾಡಿದರು. ನಾನಂತೂ ತುಂಬ ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ದೆ. ನಾವು ಅದನ್ನೇ ನಾವು ಬೇಕಾದಷ್ಟು ಜನರಿಗೆಲ್ಲ ಮಾಡಿಸಿದ್ವಿ, ಕೆಲಸ ಕೊಡಿಸಿದ್ದೀವಿ, ನಮ್ಮ ಕೈಲಾದಷ್ಟೆಲ್ಲ ಮಾಡಿದ್ದೀವಿ. ಪುಸ್ತಕ ಬರೆಯೋ ಬಗ್ಗೆ ನಮಗೆ ಈಶ್ವರಪ್ಪನವರು ಇಲ್ಲೇ ಇದ್ದಾರೆ, ಇನ್ನೊಬ್ಬರು ನನ್ನ ಹೆಸರು ಸೋಮಶೇಖರ್ ಅಂತ ಇದರಲ್ಲಿ ಇದ್ದರು ಪ್ರೈವೇಟ್ ಸ್ಕೂಲ್ನಲ್ಲಿ. ಅವರು ನನ್ನನ್ನು ಯಾವಾಗಲೂ ಎಳ್ಕೊಂಡು ಹೋಗ್ತಿದ್ರು, ನೀವು ಬರಲೇಬೇಕು ಅಂತೇಳಿ. ಈ ಸಾಹಿತ್ಯ ಪರಿಷತ್ಗಳು, ಸಾಹಿತ್ಯ ಯೂನಿವರ್ಸಿಟಿ ಪುಸ್ತಕ ಕೊಡೋರು. ಅವನ್ನೆಲ್ಲ ನೋಡಿ ನಾನೇ ಬರೀಬಾರ್ದು ಅಂತೇಳಿ ಶುರು ಮಾಡಿದೆ. ಫಸ್ಟ್ ಒಂದು ಪ್ರೇರಣೆ ಅಂತ ಒಂದು ಬರೆದೆ ನಾನೇ. ಆಮೇಲೆ ಇನ್ನು 5 ಜನ ಸೇರಿ ಒಂದು ಬರ್ದ್ವಿ. ಅದು ಭಕ್ತಿಗೀತೆ ಅಂತ ಯಾವುದೋ ಒಂದು ಟೈಟ್ಲು ಮರ್ತೋಗಿಲ್ಲ. ಆಮೇಲೆ ಇನ್ನೊಂದು ಇದು ಮೂರನೇ ಪುಸ್ತಕ, ಇದು ನಾನೇ ಬರೆದು ಸ್ವಂತ ಪುಸ್ತಕ ಬರೆದೆ ಕೂತ್ಕೊಂಡು ಎಲ್ಲ ಇನ್ನು ಮಾಡಬೇಕು ಅಂತ ಈ ಪುಸ್ತಕ ತಯಾರು ಮಾಡಲಿಕ್ಕೆ ನಮಗೆ ಈ ಯಾರು ನಾಗಪ್ಪ, ನಮ್ಮ ಇವರಿಗೆಲ್ಲ ನಟರಾಜ್, ನಾನು 3 ಜನ ಕೂತು ಎಲ್ಲ ಒಂದು ಕಡೆ ನಾವು ಬರೆಯೋದು, ತಿದ್ದೋದು ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಇದು ಮಾಡೋದು ಮಾಡಿದ್ವಿ. ಭಾಳ ದಿವಸ ಆಯಿತು. 3.
ಮುಂದಿನದನ್ನು ಎಲ್ಲ ಕಲ್ಪನೆ ಮಾಡಬಲ್ಲವರು ಅಂತ. ಯಾಕಂದ್ರೆ ನಮ್ಮ ರಾಚಪ್ಪ ಸಾರ್ ಎಲ್ಲ ಓದಿದಾಗ ಇವತ್ತೇನು ನಡೀತದೆ, ಇವರು ಯಾವತ್ತು ಬರೆದಿದ್ರು, ಇವತ್ತೇನು ರಾಜಕೀಯ ಸ್ಥಿತಿ ಇದೆ, ಅಸ್ಥಿರ ಇದೆ, ಎಲ್ಲ ಇವರು ಆಲೇ ಚುಟುಕದಲ್ಲಿ ಎಲ್ಲ ಬರೆದು ಬಿಟ್ಟಿದ್ದಾರೆ. ಬಹುಶಃ ಅವರು ಕಾಲೇಜಿನಲ್ಲಿ ಯೂತ್ ಎಲ್ಲ ಇದ್ದಾಗ ಹೆಂಗೆ ಇಲ್ಲಿ ಯಾವುದೋ ಒಂದು ನೋಡಿದೆ, ನಾಗರ ಹಾವಿನಂತ ಜಡೆ ಅವಳೆ ಅಂತ ಎಲ್ಲ ಒಂದು ಎಲ್ಲ ಬರೆದಿದ್ದಾರೆ ಇಲ್ಲಿ. ಹಿಂಗೆ ಇದಕ್ಕೆ ನೋಡಿದ್ರೆ ಆ ಸ್ಫೂರ್ತಿ ಬರ್ತಾನೆ ಇರ್ತದ, ಸ್ಫೂರ್ತಿ ಬರ್ತದೆ. ಮಾಡಿದ್ದಾರೆ. ಇವರಿಗೆ ಈ ಕವಿಗಳು, ಸಾಹಿತಿಗಳು ನಾನು ಹೇಳ್ದಂಗೆ ದೇವರಿಗೆ ಹತ್ತಿರ ಇರ್ತಕ್ಕಂಥವ್ರು. ಯಾಕಂದ್ರೆ ಈ ಸಾಹಿತ್ಯದಿಂದ, ಈ ಕವಿಗಳಿಂದ ಮನಸ್ಸಿನ ವಿಕಾಸ ಆಗೋದ್ರಲ್ಲಿ ಸಂಶಯ ಇಲ್ಲ. ಈಗೇನಾಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ, ಪ್ರತಿನಿತ್ಯ ಹೊಟ್ಟೆ ತುಂಬ್ಕೊಳ್ಳೋದ್ರಲ್ಲೇ ಅವ್ರ ಜೀವನ ಹುಟ್ಟಿ ಕೊನೆವರೆಗೂ ಸಾಯೋವರೆಗೂ ಆಗ್ಬಿಡುತ್ತೆ. ಇದು ಬರಬೇಕು ಅಂತ ಅಂದ್ರೆ ಏನೋ ಒಂಚೂರು ಹೊಟ್ಟೆ ತುಂಬೋದ್ ಮೇಲೆ ಹಿಂಗೆ ಬರ್ಬೋದು. ಇದು ಈ ಹೊಟ್ಟೆ ಇದು ನಾವು ಕುತ್ಕೊಂಡು ಇವಾಗ ನಮ್ಗೆಲ್ಲ ಇದ್ರಾಗೆಲ್ಲ ಆಸಕ್ತಿ ಇಲ್ಲ. ಏನಿದ್ರು ಈಗೆಲ್ಲ ಹುಡುಗರ್ದು ಸಣ್ಣ ಹುಡುಗರ್ದು ನೋಡ್ಬಿಟ್ಟು ನಾವು ತೆಗ್ದಿದ್ದು ಮೊಬೈಲ್ ನೋಡ್ಕೊಳ್ಳೋದು ಹಿಂಗೆ ತೆಗಿಯೋದು. ಈಗ ಓದೋ ಹವ್ಯಾಸ ಎಲ್ಲ ಹೋಗ್ಬಿಟ್ಟಿದೆ. ಎಲ್ಲ ಮಕ್ಕಳಿಗೆ ಅನ್ನ ತಿನ್ನಿಸ್ಬೇಕಾದ್ರು ತಿನ್ನು ತಿನ್ನು ಅಂತ ಚಂದಮಾಮ ಅಲ್ಲಿ ನೋಡು ಅನ್ನ ತಿನ್ನು ಅನ್ನಲ್ಲ, ಮೊಬೈಲ್ ಕೊಟ್ಬಿಟ್ಟು ಹಿಂಗ್ ನೋಡಿ ತಿನ್ನು ತಿನ್ನು ಅಂತ ಹೇಳ್ತೀನಿ ಅಂತ. ಇಂಥ ಒಂದು ಪರಿಸ್ಥಿತಿ ಹಿಂಗಾಗ್ಬಿಟ್ಟಿದೆ. ನಾವು ಆದರೂ ಕೂಡ ಬಿಡುವಿನಲ್ಲಿ ಇಂಥವನ್ನೆಲ್ಲ ಓದಿದಾಗ, ನಾನು ನಾಲ್ಕೈದು ಓದಿದಾಗ ಖುಷಿ ಅನ್ನಿಸ್ತದೆ. ಏಜಾಗಿದೆ ಇನ್ನೇನು ಇಲ್ಲ, ಆದರೂ ಅವರು ಹಿಂದಿಂದು ಈಗ ನಡೀತಾ ಇರ್ತಕ್ಕಂಥದ್ದು ಮುಂದೆ ಆಗಬಹುದಾದಂಥ ವಿಷಯಗಳೆಲ್ಲ ಈ ಚುಟುಕುದಲ್ಲಿ ಇದ್ದಾವೆ. ಅವರಿಗೆ ನಮೋ ನಮಃ. ಎಲ್ಲರೂ ಯಾರೇ ಏನೇ ಬರೆದ್ರು ಅವ್ರ ಮನಸ್ಸಿನ ಒಂದು ಥಾಟ್ಸ್ ಇರುತ್ತೆ, ಆ ಥಾಟ್ಸ್ನಲ್ಲಿ ಅದು ಬರೆದಿರ್ತಾರೆ ಅವರು. ಅದು ನಿಜಕ್ಕೂ ಇದು ಯಾಕಂದ್ರೆ ಈ ಸಾಹಿತ್ಯ ಅಂತಂದ್ರೆ ಇವರೇನು ಯಾವುದೋ ಒಂದು ಲಾಭಕ್ಕೋಸ್ಕರ ಬರ್ದಿಲ್ಲ. ಬಹಳಷ್ಟು ಜನ ಸಾಹಿತಿಗಳು ಮಾರ್ಕೊಂಡ್ಬಿಡ್ತಾರೆ, ಅವರು ಹೊಗಳೋದಕ್ಕೆ, ಅವ್ರು ಇದು ಮಾಡೋದಕ್ಕೆ ಯಾರ್ದೋ ಒಂದು ಬಾಲಗೋಂಚಿಯಾಗಿ ಮಾಡಿದ್ದಾರೆ. ಇದು ಯಾವುದೇ ಸಾಹಿತ್ಯ ಇದ್ರೆ ಸಮಾಜದ ಹಿತಕ್ಕಾಗಿ ಇರಬೇಕು. ಇದರಲ್ಲಿ ಯಾವುದೇ ಇವ್ರದ್ದು ಆಸೆ ಆಮಿಷಗಳಿಂದ ಬರ್ದಿರೋದಲ್ಲ ಇದು.
ಎಲ್ಲ ಒಂದು ಶಿವ ಅನ್ನೋದೊಂದು ಕಾಲಂ, ಒಂದು ಪದ್ಯ ತರ್ತದೆ. ಸಾಮಾನ್ಯವಾಗಿ ಅವರು ಜಂಗಮರಾಗಿದ್ದಾರೆ, ಒಳ್ಳೆಯದನ್ನೇ ಬರೆದಿರ್ತಾರೆ, ಕೆಟ್ಟದ್ದನ್ನು ಬರ್ದಿರಲ್ಲ. ಯಾರು ಕೆಟ್ಟದ್ದನ್ನು ಯಾರೂ ಬರೆಯೋದಿಲ್ಲ. ಆದರೆ ವಯಸ್ಸಿಗೆ ತಕ್ಕಂತೆ ಅವರ ಪ್ರಬಂಧಗಳು ಬಂದಿರ್ತವೆ. ವಯಸ್ಸಿಗೆ ತಕ್ಕಂತೆ ಅವರ ಪ್ರಬಂಧಗಳು ಬಂದಿರ್ತವೆ. ಅವರ ವಯಸ್ಸಾಗಿದೆ, ಹಣ್ಣಾಗಿದೆ. ಮಾದೇವಿ ಐಕ್ಯ ಒಂದು ಮಾತು ಹೇಳ್ತಾರೆ, ಅನುಭವ ಮಾಡ್ತಾ ಕುತ್ಕೋಬೇಕಾದ್ರೆ ಹಣ್ಣು ಒಪ್ಪಾಗದೆ ಸಿಪ್ಪೆ ಒಪ್ಪಾಗದು. ಒಳಗೆ ಹಣ್ಣು ಒಪ್ಪದೆ ಹಣ್ಣಾಗಿದ್ರೆ ಸಿಪ್ಪೆ ಕರಗಾಗಿತ್ತು. ಅವರು ಅಲ್ಲೇ ಎಲ್ಲದಕ್ಕೂ ಸಿಪ್ಪೆ ಕರಗಾದಾಗ ಅನುಭವ ಇದೆ. ಆ ಅನುಭವದಿಂದ ಕೆಲವಾರು ವಿಚಾರಗಳನ್ನ ಬರೆದಿದ್ದಾರೆ. ಅವರು ಲಿಂಗೈಕ್ಯರಾದ್ರೂ ಕೂಡ, ಅವರು ಲಿಂಗೈಕ್ಯರು ಅಂತಾರೆ ವೀರಶೈವರು, ಕೆಲವರು ನಿಧನರು ಅಂತಾರೆ, ಕೆಲವರು ದಿವಂಗತರು ಅಂತಾರೆ, ಅವರವರ ಸಮಾಜಕ್ಕೆ ತಕ್ಕಂತೆ ಅವ್ರು ಹೇಳ್ತಾರೆ. ಅವರು ಲಿಂಗೈಕ್ಯರಾದ್ರೂ ಕೂಡ ಆ ಪುಸ್ತಕದಲ್ಲಿ ಕೆಲವರು ಓದಿಕೊಂಡು ಸಂತೋಷ ಪಡ್ತಾರೆ ಮುಂದಿನ ಪೀಳಿಗೆ. ಹೀಗಾಗಿ ಅವರ ಸ್ವಭಾವ, ನಾನು ಪುಸ್ತಕ ಓದಿಲ್ಲ, ಅವರ ಸ್ವಭಾವ ಹೇಳ್ತೀನಿ. ಯಾರು ಕೂಡ ಮಾತಾಡಿದ್ರು ಕೂಡ ಒಳ್ಳೇದನ್ನು ಮಾತಾಡ್ತಾರೆ, ಕೆಟ್ಟದ್ದನ್ನು ಅವ್ರು ಎಂದೂ ಅಪೇಕ್ಷೆ ಪಟ್ಟಿಲ್ಲ. ನೌಕರಿಯಲ್ಲಿ ಇದ್ದಾಗ ಕೂಡ ಅಪೇಕ್ಷೆ ಪಟ್ಟಿಲ್ಲ. ಹಾಗಾಗಿ ಅವ್ರಿಗೆ ಇನ್ನೂ ಆರೋಗ್ಯ ಕೊಡ್ಲಿ ಅಂತ ಹೇಳಿ, ನನಗಿಂತ ಸ್ವಲ್ಪ ಚಿಕ್ಕ ವಯಸ್ಸಿನವ್ರು ಇರ್ಬೋದು, ನಾನು ಇಷ್ಟು ವಯಸ್ಸಾಗಿ ಯಾಕೆ ಹೀಗೆ ಗಟ್ಟಿಯಾಗಿದ್ದೀನಿ ಅಂದ್ರೆ, ನಾವು ಬೆಳೆದಂಥ ಪರಿಸರ, ರೈತಾಪಿ ವರ್ಗದಲ್ಲಿ ಚೀಲ ಎತ್ತೋದು, ಮಣ್ಣು ತೆಗೆಯೋದು, ಗೊಬ್ಬರ ಹೊಡೆಯೋದು, ಕಬ್ಬಿಣದಲ್ಲಿ ಹೆಗಲ ಮೇಲೆ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಆಮೇಲೆ ಕಾಲೇಜಿನಲ್ಲಿ ಕುಸ್ತಿ ಆಡೋದು, ವಾಲಿಬಾಲ್ ಸ್ಟೇಟ್ ಪ್ಲೇಯರ್ ಆಗಿದ್ದು, ಇವೆಲ್ಲ ಮನುಷ್ಯನ ಮೇಲೆ ಪರಿಣಾಮ ಬೀಳ್ತವೆ. ನಾವು ಯಾವಾಗಲೂ ಯಾವಾಗ ಸಾಯ್ತೀವಿ ಗೊತ್ತಿಲ್ಲ, ಹುಟ್ಟು ಗೊತ್ತಿಲ್ಲ, ಸಾವು ಗೊತ್ತಿಲ್ಲ. ಸಾವು ಇದೆ ಅಂತ ಗೊತ್ತಿದೆ, ಹುಟ್ಟು ಗೊತ್ತಿಲ್ಲ. ಆದರೆ ನಾವು ಯಾವಾಗಲೂ ಕೂಡ ಚಟುವಟಿಕೆಯಲ್ಲಿ ಇರಬೇಕು. ಚಟುವಟಿಕೆ ಅಂದರೆ ಕೆಟ್ಟ ಚಟುವಟಿಕೆಗಳಲ್ಲ, ಒಳ್ಳೆಯ ಚಟುವಟಿಕೆಗಳು. ಒಬ್ಬೊಬ್ಬರನ್ನ ಸ್ನೇಹಿತರನ್ನ ಮಾತಾಡ್ಸೋದು, ಹೋಗೋದು ಬರೋದು, ಸಹಕಾರ, ಮತ್ತೊಂದು ಮುಗೊಂದು. ಈಗ ಅವ್ರು ಎಲ್ಲೆಲ್ಲೋ ಹೋಗಿ ಬರ್ತಾರೆ, ಆದ್ರೂ ನಾವು ಈಶ್ವರಪ್ಪರು ಬೈತೀವಿ, ಯಾಕೆ ಓಡಾಡ್ತೀರಿ ಅಂತ. ಏ ನೀನೇ ಓಡಾಡ್ತೀಯ, ನಾನು ಗಟ್ಟಿ ಕಂಡ್ರಿ, ಗದ್ದೆ ಹಾಳೆ ಹತ್ತಿ ಇಳ್ದನು, ನೀವ್ಯಾಕೆ ಓಡಾಡ್ತೀರಿ ಅಂತ ಹೇಳ್ತಾರೆ. ಹಂಗಾಗಿ ಅವ್ರಿಗೆ ಇನ್ನೂ ಆಯುರಾರೋಗ್ಯ ಕೊಟ್ಟು ಇನ್ನೂ ಒಂದು ಪುಸ್ತಕ ಬರೀಲಿ ಅಂತ ನನ್ನ ಆಸೆಯನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಗಾಗಿ ಅವ್ರೇನು ಮಾಡ್ತಾ ಇದ್ರು ಅಂದರೆ, ನಾಗರತ್ನಮ್ಮ ಇದನ್ನ ನೋಡಿ ಒಂಚೂರು ಹಾಗೆ ಏನು ಮಾಡಬೇಕು ಅಂತ ಹೇಳ್ರಿ ಅಂತ. ಆವಾಗ ಇಲ್ಲ ಸರ್ ಎಲ್ಲದೂ ಸರಿ ಇದೆ ಅಂತ ಹೇಳಿದಾಗ ಅವ್ರಿಗೆ ತುಂಬ ಸಂತೋಷ ಆಗ್ತಿತ್ತು. ಆಮೇಲೆ ನಾವು ಕಾಫಿ ಗೀಫಿ ಮಾಡ್ತೀವಿ ಅಂದ್ರೆ ಬೇಡ ಬೇಡ ನಂಗೆ ಏನು ಬೇಡ ಅನ್ನೋರು. ಅಂದರೆ ಅವರು ಅಷ್ಟು ಸಿಂಪಲ್ ಆಗಿ ಅಷ್ಟೇ ಒಂದು ಇದರಲ್ಲಿ ಅವ್ರು ಬರ್ತಾಯಿದ್ರು. ಆಮೇಲೆ ಮನೇಲಿ ಏನಾದ್ರು ಊಟದ ಟೈಮ್ ಆಗಿದ್ರೆ ಊಟ ಮಾಡಿ ಬೇಡಮ್ಮ ನಂಗೇನು ಬೇಡ ನಂಗೆ ಆಗೋದಿಲ್ಲ ಅಂದರೆ ಅಷ್ಟೊಂದು ಒಂದು ಪ್ರೀತಿಯಿಂದ, ಆತ್ಮೀಯತೆಯಿಂದ, ವಿಶ್ವಾಸದಿಂದ ಅವರ ಬರ್ತಿರೋದು ಒಂದು ನೆನಪು ನನಗೆ ಈಗಲೂ ಕೂಡ. ಅಂದರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವರಿಗೂ ನನಗೂ ಹುಷಾರಿಲ್ದಂಗಾಯ್ತು, ಬರಲಿಲ್ಲಲ್ಲ. ನನಗೆ ಸದಾ ನಿನ್ನೆ ಕೂಡ ಅವ್ರು ಮತ್ತೆ ಆ ಜೀವನದ ಆಗು ಹೋಗುಗಳು ನಮ್ಮಲ್ಲಿ ಬರೀ ಸುಖನೇ ಇರಲ್ಲ, ಬರೀ ಕಷ್ಟನೇ ಇರಲ್ಲ. ಹಾಗೆ ಈ ಮುಂದಿನ ಪೀಳಿಗೆ, ಹಾಗೆ ಮುಂದಿನ ಮಕ್ಕಳಿಗೂ ಕೂಡ ಅದು ಯಾವ ರೀತಿ ಮಾರ್ಗದರ್ಶನ ಆಗಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೆ ದೇವರು ಇನ್ನೂ ಶಕ್ತಿ ಕೊಡಲಿ, ಹಾಗೆ ಓಡಾಡಲಿಕ್ಕೆ ಕೂಡ ಒಂದು ಇದು ಮಾಡಿ ನನಗೆ ತಂದೆ ಸಮಾನ ಅಂದರೆ ಅಷ್ಟೊಂದು.
ಸಮಾರಂಭಕ್ಕೆ ಪ್ರೇರಣೆಯಾದಂತಹ ಸೋಮಶೇಖರಯ್ಯನವರೇ, ಚಂದ್ರಶೇಖರ್ ಅವರೇ, ಗೋಪಜ್ಜ ನಾಗಪ್ಪನವರೇ, ಪ್ರೊಫೆಸರ್ ರಾಜಪ್ಪನವರೇ, ಎಲ್ಲ ಸಾಹಿತ್ಯಾಭಿಮಾನಿಗಳೇ, ಬಹಳ ಖುಷಿ ಆಗ್ತದೆ. ಒಂದು ಮಾತು ಮಾತ್ರ ಸೋಮಶೇಖರ್ ಬಗ್ಗೆ ಹೇಳ್ಬೇಕಂದ್ರೆ, simple living and high thinking. ಅವರಿಗೂ ನಮಗೆ ಪರಿಚಯ ಆಗಿದ್ದು 2000ನೇ ಇಸ್ವಿಯಲ್ಲಿ. ಆದ್ರೆ ಇಲ್ಲೇ ಅವ್ರಿಗೆ 24 ವರ್ಷದವರೆಗೂ ಒಂದೇ ಕುಟುಂಬದ ಮನೆಯಲ್ಲಿದ್ದ ಅವ್ರ ಮಗಳಿದ್ದಾರೆ, ಅವ್ರು ನಮ್ಮ ಮಗಳಿದ್ದಂಗೆ. ಅವ್ರ ಮನೆಗೆ ಹೋದ್ರೆ ಅಷ್ಟೇ ಆತಿಥ್ಯ ಮಾಡ್ತಿದ್ದಾರೆ. ನಾವು ಗೋಪಜ್ಜಿ ನಾಗಪ್ಪ ಮತ್ತು ನಾಗರತ್ನಮ್ಮನವರು ಅವ್ರ ಮನೆಯವ್ರು ತೀರ್ಕೊಂಡ ಹೋದಾಗ ಬಹಳ ಆತ್ಮೀಯತೆಯನ್ನು ಕಂಡ್ರು. ನಮಗೆ ಗೊತ್ತಾಗ್ಲಿಲ್ಲ, ಅವತ್ತು ಭಾರಿ ಮಳೆ, ಎಲ್ಲರೂ ಹೋಗ್ಬೇಕು ಅಂತ ಇದ್ವಿ ನಾವು. ಅವ್ರು ಹೇಳಲೇ ಇಲ್ಲ ನಮಗೆ, ಇವ್ರಿಗೆ ಯಾಕೆ ತೊಂದರೆ ಕೊಡ್ಬೇಕು ಅಂತ. ಅಷ್ಟು ಅಭಿಮಾನಿ ಅವರು. ಇರಲಿ ಆತ್ಮೀಯರೇ, ನನ್ನದೇ ಆದ ಸಣ್ಣ ಕಾಣಿಕೆಯನ್ನು ಅವ್ರಿಗೆ ಕೊಟ್ಟು ನನ್ನ ಮಾತನ್ನು ಪ್ರಾರಂಭಿಸ್ತೇನೆ. ಸೋಮಶೇಖರ್.
ಆದ್ಮೇಲೆ ಮೊದಲು ಚುಟುಕು ಅಂದ್ರೆ ಏನ್ ತಿಳ್ಕೊಳ್ಳೋಣ. ಯಾವ ಸಾಹಿತ್ಯನಾರು ಬರಿಬೋದು. ನಾನು ಚುಟುಕು ಕವಿನೇ, ಚುಟುಕು ಬ್ರಹ್ಮ ಅಂತಾನೆ ನನ್ನ ಹೆಸರು. ಜಿಲ್ಲಾ ಚುಟುಕು ಸಹ ಅಧ್ಯಕ್ಷ ಆಗಿದ್ದು ಸಮ ಈ ವರ್ಷ ಬಿಟ್ಕೊಟ್ಟಿದ್ದೀನಿ. ಭಾರಿ ಕಷ್ಟ ಚುಟುಕು. ನಮ್ಮ ಇವರು ನಾಗರಾಜ ಪಾರ್ಕಾಚಾರ್ಯ ಅವ್ರಿಗೆ ಗೊತ್ತಿದೆ. ಚೂ ಅಂದ್ರೆ ಚುರುಕಾದ, ಟೂ ಅಂದ್ರೆ ಟುವಿ ಹಾಡುವ, ಕಾ ಕು ಅಂದ್ರೆ ಕುಟುಕುವ ಸಾಹಿತ್ಯ. ಅದು T20 ಇದ್ದಂಗೆ ಕ್ರಿಕೆಟ್ನಲ್ಲಿ. ಟೆಸ್ಟ್ ಮ್ಯಾಚ್ ಎಲ್ಲ ಹೋಯ್ತು, ಏಕದಿನ ಸ್ವಲ್ಪ ಆಸಕ್ತಿ ಐತೆ, T20 ಭಾರಿ ಆಸಕ್ತಿ. ಮೊನ್ನೆ ತಾನೇ ನಮ್ಮ ಭಾರತದವರು ಸೆಮಿಫೈನಲ್ ಬಂದಿದ್ದಾರೆ. ನಾಳೆ ಅವರಿಗೆ ಮತ್ತೆ ಸೆಮಿಫೈನಲ್ ಮ್ಯಾಚ್ ಇದೆ. ಆ ರೀತಿ ಚುಟುಕು ಸಾಹಿತ್ಯ. ಯಾಕೆಂದ್ರೆ ಅದು ಚುಟುಕು ಇರ್ಬೋದು, ಅದರ ಮೌಲ್ಯ, ಅದರ ವಿಷಯ, ಅದರ ಪ್ರಾಸ, ಅದನ್ನು ಲಿಮಿಟ್ ಆಗಿ ಜೋಡಿಸೋದು ಭಾರಿ ಕಷ್ಟ. ಅದನ್ನು ಸೋಮಶೇಖರನ್ ಬಗ್ಗೆ ಹೇಳ್ತೇನೆ. ಅವರಿಗೆ ಈ ಸಾಹಿತ್ಯದ ಬಗ್ಗೆ ಅಭಿಮಾನನೇ ಇರಲಿಲ್ಲ. ಕೊಡಗಿಗೆ ಕರ್ಕೊಂಡು ಹೋಗಿದ್ದೆ, 2 ದಿವಸ ಅಲ್ಲೇ ಇದ್ವಿ ಮಠದಲ್ಲಿ. ಒಂದೊಂದು ಸಾರಿ ಅವ್ರು ತಾಳ್ಮೆ ಇರ್ತಂದ್ರೆ ಫಂಕ್ಷನ್ ಏನಾದ್ರು ಅವ್ಯವಸ್ಥೆ ಆದ್ರೆ ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ. ಸ್ಪೀಕರ್ ಬೋಪಯ್ಯನವರಿದ್ದರು, ಅವರಿಗೆ ದಬಾಯಿಸ್ಬಿಟ್ರು. ನಾನು ಸ್ವಲ್ಪ ಕೈ ಇಟ್ಕೊಂಡು ಸಮಾಧಾನ ಮಾಡಿದೆ. ದಾವಣಗೆರೆ ಕರ್ಕೊಂಡು ಹೋಗಿದ್ದೆ. ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜಶೇಖರ್ ಗುಂಡಗಟ್ಟೆ ಅವರಿಗೆ ಚೆನ್ನಾಗಿ ದಬಾಯಿಸಿದ್ರು. ಅರಸೀಕೆರೆ ಕರ್ಕೊಂಡು ಹೋಗಿದ್ದೆ, ಅಲ್ಲೇ ಸ್ವಲ್ಪ ಸುಮ್ಮನಿರು ಅಂದ್ರೆ ಸುಮ್ಮನಿದ್ರು. ಇಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇತ್ತು, ಅಲ್ಲಿ ಸಾಹಿತ್ಯ ಅಧ್ಯಕ್ಷರಿಗೆ ಶುರು ಮಾಡಿದ್ರು. ಯಾಕೆಂದ್ರೆ ಅಲ್ಲಿ ಅವ್ಯವಸ್ಥೆ ಯಾವ ಕಂಡ್ರೂ ಅವ್ರು ಬಿಡೋದಿಲ್ಲ. ಭಾರಿ ಸರಳ ವ್ಯಕ್ತಿ, ಸಿಂಪಲ್ ಮ್ಯಾನ್. ನನ್ನ ಜೊತೆ ಹಾಕೊಂಡು ನಿಮ್ಮಲ್ಲಿ ಪ್ರತಿಭೆ ಅಡಗಿದೆ, ನೀವು ಯಾಕೆ ಪುಸ್ತಕ ಬರಿಬಾರ್ದು, ನೀವು ಯಾಕೆ ಚುಟುಕು ಬರಿಬಾರ್ದು.
ಆಯ್ತಾ? ಯಾಕೆ ಡಿಲೇ ಮಾಡುತ್ತಪ್ಪ ಯಾರು?